ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? ಹಬ್ಬ ಚೆನ್ನಾಗಿ ಎಲ್ಲರೂ ಮಾಡಿದ್ರ? ಹಾಗೆ ಎಲ್ಲರೂ ಬಟ್ಟೆ ಹೊಲಿಯೋದಕ್ಕೆ ಶುರು ಮಾಡಿದ್ದೀರಾ? ಫ್ರೆಂಡ್ಸ್, ನಾನಿವತ್ತು ಟೈಲರ್ಸ್ಗಳಿಗೆ ಕಣ್ಣು ದೃಷ್ಟಿ ಆದಾಗ ಏನೆಲ್ಲ ಪ್ರಾಬ್ಲಮ್ ಆಗುತ್ತೆ ಹಾಗೂ ಕಣ್ಣು ದೃಷ್ಟಿ ಯಾಕಾಗುತ್ತೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋ ಎಲ್ಲ ಟೈಲರ್ಸ್ಗಳಿಗೂ ತುಂಬ ಹೆಲ್ಪ್ ಆಗುತ್ತೆ. ಹಾಗೆ ನನ್ನ ಫಾಲೋ ಮಾಡೋ ತುಂಬ ಸಬ್ಸ್ಕ್ರೈಬರ್ ವ್ಯೂವರ್ಸಿಗೂ ಸಹಿತ ಈ ವಿಡಿಯೋ ಹೆಲ್ಪ್ ಆಗುತ್ತೆ ಅನ್ಕೊತೀನಿ. ಫ್ರೆಂಡ್ಸ್, ನಾವು ಎಷ್ಟೇ ಬಟ್ಟೆ ಹೊಲಿಬೋದು, ನಾವು ಏನೇ ಕೆಲಸ ಮಾಡ್ಬೋದು, ಆದರೆ ಕಣ್ಣು ದೃಷ್ಟಿ ಆಯಿತು ಅಂದರೆ ಅದೆಲ್ಲದು ನಿಂತೋಗುತ್ತೆ. ಕಣ್ಣು ದೃಷ್ಟಿ ಆಗೋದ್ರಿಂದ ಏನೆಲ್ಲ ಪ್ರಾಬ್ಲಮ್ ಆಗುತ್ತೆ, ನಾವು ದಿನಕ್ಕೆ ಎಷ್ಟೆಲ್ಲ ಬಟ್ಟೆಗಳನ್ನು ಹೊಲಿತೀವಿ, ನಮ್ಮ ಹತ್ರನೇ ಕಸ್ಟಮರ್ ಬರ್ತಾರೆ, ನಾವು ಇರೋಲ್ಲೇ ಬಟ್ಟೆ ಜೋಡಿಸ್ಕೊಂಡಿರ್ತೀವಿ, ಹೊಲ್ದಿರೋ ಬಟ್ಟೆನ ಇಟ್ಟಿರ್ತೀವಿ ಅಥವಾ ಕೊಡೋ ಬಟ್ಟೆಗಳನ್ನ ಇಟ್ಟಿರ್ತೀವಿ. ಯಾರಾದರೂ ಒಬ್ಬರು ಕಸ್ಟಮರ್ ಬಂದರು ಅಂದಾಗ ಅವ್ರು ಮನಸ್ಸಲ್ಲೇ ಮಾಡ್ಕೊಬೋದು, ಅಬ್ಬಾ ಎಷ್ಟೊಂದು ಬಟ್ಟೆಗಳನ್ನು ಹೊಲಿಯೋಕೆ ಇಟ್ಕೊಂಡಿದ್ದಾಳೆ, ಎಷ್ಟೊಂದು ಬಟ್ಟೆನ ಹೊಲಿತಿದ್ದಾಳೆ, ಎಷ್ಟು ಸ್ಪೀಡ್ ಸ್ಪೀಡಾಗಿ ಹೊಲಿತಾಳೆ, ಮನೆ ಕೆಲಸನೂ ಮಾಡಿಕೊಂಡು ಬಟ್ಟೆನೂ ಹೊಲ್ಕೊಂಡು ದುಡ್ಡು ಮಾಡ್ತಾಳಲ್ಲ ಅಂತ ಮನಸ್ಸಲ್ಲಿ ಅಂದ್ಕೊಂಡ್ರೆ ಸಾಕು, ನಮಗೆ ಸ್ಟಾರ್ಟ್ ಆಗುತ್ತೆ. ಕಣ್ಣು ದೃಷ್ಟಿಯಿಂದ ಏನೆಲ್ಲ ಪ್ರಾಬ್ಲಮ್ ಆಗುತ್ತೆ ಅಂತ ನಾನು ಹೇಳ್ತೀನಿ. ಫಸ್ಟಿಗೆ ನೀವು ಬೆಳಗ್ಗೆ ಎದ್ದು ಮನೇಲಾಗಲಿ ಶಾಪಿಗಾಗಲಿ ಹೋಗೋಕ್ಕೆ ಏನೋ ನನ್ನ ಕೆಲಸ ಎಲ್ಲ ಮಾಡಿಕೊಂಡು ಬೇಗ ಬೇಗ ಬಟ್ಟೆ ಹೊಲಿತೀನಿ ಅಂತ ಹೇಳ್ಬಿಟ್ಟು ಇಂಟ್ರೆಸ್ಟಿಂದ ಎಲ್ಲದೂ ರೆಡಿ ಮಾಡಿಕೊಂಡು ಇನ್ನೇನು ಹೊಲಿಯೋಕ್ಕೆ ಕೂರ್ತೀನಿ, ಹೊಲಿತಾ ಇದ್ದೀನಿ ಅನ್ನೋಷ್ಟೊತ್ತಿಗೆ ಫಸ್ಟ್ ಆಗುವಂಥದ್ದೇ ನಿದ್ದೆ ಬರೋದು. ಕಣ್ಣು ದೃಷ್ಟಿ ಆದಾಗ ತುಂಬ ನಿದ್ದೆ ಬರುತ್ತೆ. ನೆಕ್ಸ್ಟು ತಲೆನೋವು ಬರುತ್ತೆ. ತುಂಬಾ ನೀವು ಕೆಲಸ ಮಾಡೋ ಕೆಲಸದ ಮೇಲೆ ಕಣ್ಣು ಬಿದ್ದಿದೆ ಅಂತ ಹೇಳಿದ್ರೆ ನಿಮಗೆ ಫಸ್ಟು ತಲೆನೋವು ಬರುತ್ತೆ. ತುಂಬ ವ್ಯೂವರ್ಸು ನನಗೆ ಕಮೆಂಟ್ ಮಾಡ್ತಾ ಇರ್ತಾರೆ, ಅಕ್ಕ ನನಗೆ ಮನೆ ಕೆಲಸ ಎಲ್ಲ ಮಾಡಿಕೊಂಡು ಬಟ್ಟೆ ಹೊಲಿಯೋದಕ್ಕೆ ಇಂಟ್ರೆಸ್ಟೇ ಬರೋದಿಲ್ಲ ಅಂತಾರೆ. ಹಾಗೆಯೇ ಶಾಪಲ್ಲಿ ಕೆಲಸ ಮಾಡೋಕ್ಕೆ ಹೋಗೋರು ನನಗೆ ಹುಷಾರಿಲ್ದೇ ಒಂದು ವಾರ ಆಯಿತು, ನಾನು ಶಾಪ್ ಬಾಗಿಲೇ ತೆಗ್ದಿಲ್ಲ, ಅಥವಾ ನನ್ನ ಮಿಷನ್ ಸರಿ ಇಲ್ಲ, ಅಥವಾ ಇನ್ನೇನೋ ಪ್ರಾಬ್ಲಮ್ ಆಯಿತು, ಮನೆಯವ್ರಿಗೆ ಹುಷಾರಿಲ್ಲ, ಮಕ್ಳಿಗೆ ಹುಷಾರಿಲ್ಲ, ನಾನು ಶಾಪಿಗೆ ಹೋಗಲೇ ಇಲ್ಲ ಅಂತ ಹೇಳ್ಬಿಟ್ಟು ತುಂಬ ಜನ ನನಗೆ ಕಮೆಂಟ್ ಮಾಡ್ತಾ ಇರ್ತಾರೆ. ಇದೆಲ್ಲದಕ್ಕೂ ನಾನು ಒಂದು ಯಾವ ರೀತಿ ನೀವು ಪರಿಹಾರ ಮಾಡ್ಕೊಬೇಕು, ಅಥವಾ ಫಸ್ಟು ನಾನು ಏನು ಹೇಳ್ತೀನಿ ಅಂದರೆ, ನಿಮಗೆ ಕಣ್ಣು ದೃಷ್ಟಿ ಆದಾಗ ಈ ಥರ ಪ್ರಾಬ್ಲಮ್ಸ್ಗಳಾಗತ್ತೆ. ಈ ರೀತಿ ಪ್ರಾಬ್ಲಮ್ಸ್ ಆಗ್ತಿದೆ ಅಂತಂದರೆ ನಿಮಗೆ ನೀವು ಮಾಡೋ ಕೆಲಸದ ಮೇಲೆ ಕಣ್ಣು ದೃಷ್ಟಿ ಬಿದ್ದಿದೆ ಅಂತ ಹೇಳ್ಬಿಟ್ಟು ಅದು ಏನೇನಂತ ನಾನು ಹೇಳ್ತೀನಿ. ನಾನು ಈಗ ಹೇಳ್ದಂಗೆ ಫಸ್ಟು ನಿಮಗೆ ಟೈಲರಿಂಗ್ ಮಿಷನ್ ಮೇಲೆ ಕುತ್ಕೊಳ್ತಿದ್ದಂಗೆ ನಿದ್ದೆ ಬರುವಂಥದ್ದು, ಆಮೇಲೆ ಕೆಲಸದ ಮೇಲೆ ಇಂಟ್ರೆಸ್ಟ್ ಹೋಗುವಂಥದ್ದು, ಎಷ್ಟೇ ಬಟ್ಟೆ ಇದ್ದರೂ ಸಹಿತ ಹೊಲಿಬೇಕು ಅನ್ನೋ ಮನಸ್ಸೇ ಬರೋದಿಲ್ಲ. ಹಾಗೆ ನೆಕ್ಸ್ಟು ತಲೆನೋವು ಬರೋದು, ಕೆಲಸ ಮಾಡ್ತೀನಿ, ಇಲ್ಲ ನನಗೆ ಕಮಿಟ್ಮೆಂಟ್ ತುಂಬ ಇದೆ, ನಾನು ಕೆಲಸ ಮಾಡಲೇಬೇಕು, ನಂಗೆ ನಿದ್ದೆ ಬರಲಿ ಏನೇ ಬರಲಿ ಇಂಟ್ರೆಸ್ಟ್ ಇಲ್ಲದೇ ಇರಲಿ ಅಂತೇಳಿ ನಾವು ಏನೇನೋ ನಮಗೆ ನಾವೇ ಮೋಟಿವೇಟ್ ಮಾಡಿಕೊಂಡು ಕೆಲಸ ಮಾಡೋಕೆ ಕೂತ್ರೆ ವಿಪರೀತ ತಲೆನೋವು ಅಥವಾ ಕೆಲವ್ರಿಗೆ ವಾಮಿಟಿಂಗ್ ಆಗ್ತಾ ಇರುತ್ತೆ. ಈ ರೀತಿ ಪ್ರಾಬ್ಲಮ್ಸ್ಗಳಾಗ್ತಿದೆ ಅಂದರೆ ಕಣ್ಣು ದೃಷ್ಟಿ ಬಿದ್ದಿದೆ ಅಂತಲೇ ಅರ್ಥ. ಇದಕ್ಕೆ ನಾನು ಸಿಂಪಲ್ಲಾದ ಒಂದು ರೆಮಿಡಿ ಹೇಳ್ಕೊಡ್ತೀನಿ. ನಾನು ತುಂಬ ರೆಮಿಡೀಸ್ ಎಲ್ಲ ಹೇಳಿದ್ದೀನಿ ಫ್ರೆಂಡ್ಸ್. ನಾನು ಇದು ತುಂಬಾ ಅನುಭವಿಸಿರೋಂತಹ ಸಮಸ್ಯೆಗಳು. ಯಾಕಂದರೆ ನಾವು ಒಂದು ಕಡೆ ಕೂತ್ಕೊಂಡು ಬಟ್ಟೆ ಹೊಲಿತಾ ಇರ್ತೀವಿ, ಕಸ್ಟಮರ್ ನಮ್ಮ ಹತ್ರನೇ ಬಟ್ಟೆ ಹೊಲಿಯೋಕೆ ಕೊಡೋಕೆ ಬರ್ತಾ ಇರ್ತಾರೆ. ಬರೋವಂಥವ್ರು ಎಲ್ಲರೂ ನಮ್ಮ ಮೇಲೆ ಕಣ್ಣು ದೃಷ್ಟಿ ಹಾಯಿಸ್ತಾರೆ ಅಂತಲ್ಲ, ನಮ್ಮ ಜೊತೆಗೆ ಇದ್ಬಿಟ್ಟು ನಮಗೆ ಕೆಟ್ಟದನ್ನು ಬಯಸೋವಂಥ ತುಂಬ ಜನ ಇರ್ತಾರೆ. ಈಗ ದೂರದಿಂದ ಎಲ್ಲೋ ಬರೋರು, ಯಾರೋ ನಮಗೆ ಗೊತ್ತಿಲ್ಲದವರು ನಮಗೆ ಶತ್ರು ಅಂತಲ್ಲ, ನಮ್ಮ ಹತ್ರದಲ್ಲೇ ಇದ್ಬಿಟ್ಟು ನಮ್ಮ ಜೊತೆಗೆ ಚೆನ್ನಾಗಿದ್ಬಿಟ್ಟು ನಮಗೆ ನಮ್ಮ ಮೇಲೇ ಕೆಟ್ಟದಾಗಿ ಕಣ್ಣು ದೃಷ್ಟಿ ಬಿಡೋವಂಥವ್ರು ತುಂಬ ಜನ ಇರ್ತಾರೆ. ಅದು ನಮಗೆ ಗೊತ್ತಾಗಲ್ಲ ಅಷ್ಟೇ, ನಾವು ಎಲ್ಲರನ್ನೂ ನಂಬಿಡ್ತೀವಿ. ಆದರೆ ಅದು ಏನೇ ಆಗಲಿ, ಕೆಟ್ಟದನ್ನು ಬಯಸೋರು ನಮ್ಮ ಮೇಲೆ ಅವರು ದೃಷ್ಟಿ ನಮಗೆ ಬೀಳಬಾರ್ದು ಅಂದರೆ ನಾವು ಕೆಲವೊಂದು ರೆಮಿಡಿಗಳನ್ನು ಮಾಡ್ಕೋಬೇಕಾಗತ್ತೆ. ಅದು ಯಾವ ರೆಮಿಡಿ ಅಂತ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀನಿ. ಹಾಗೆಯೇ ತುಂಬಾ ಸಮಸ್ಯೆಗಳ ಹಾಗೆಯೇ ನನ್ನ ಆರ್ ಜಿ ಟೈಲರಿಂಗ್ ಕ್ಲಾಸ್ ವಿಡಿಯೋದಲ್ಲಿ ಈ ರೀತಿ ಪ್ರಾಬ್ಲಮ್ಸ್ಗಳಾದಾಗ ಯಾವ ರೀತಿ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೊಬೇಕು, ಕೆಲವೊಂದು ರೆಮಿಡಿಗಳನ್ನು ಫಾಲೋ ಮಾಡಬೇಕು ಅಂತ ಹೇಳ್ಕೊಟ್ಟಿದ್ದೀನಿ. ಅದಕ್ಕೆ ತುಂಬ ಜನ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ದಾರೆ. ನಿಮಗೆ ಕಣ್ಣು ದೃಷ್ಟಿ ಬಿದ್ದಿದೆ ಅಂತ ಹೇಳಿ ಮೊದಲನೇದಾಗಿ ನಿಮ್ಮ ನೀವು ಹೊಲಿದಿರೋಂಥ ಬಟ್ಟೆ ದುಡ್ಡು ನಿಮ್ಮ ಕೈಲಿ ನಿಲ್ತಾ ಇರಲ್ಲ, ತುಂಬ ಲಾಸನ್ನು ಅನುಭವಿಸ್ತಾ ಇರ್ತೀರ. ನೀವು ಮನೇಲಿ ಬಟ್ಟೆ ಹೊಲಿಬೇಕಾದ್ರೆ ನಾನು ಚೆನ್ನಾಗೇ ಸೇವಿಂಗ್ಸ್ ಮಾಡ್ತಾಯಿದ್ದೆ, ಚೆನ್ನಾಗೇ ನನಗೆ ಎಲ್ಲದೂ ಬಟ್ಟೆಗಳೆಲ್ಲ ಚೆನ್ನಾಗಾಗಿದೆ ಅಂತ ಕಸ್ಟಮರ್ ಹೇಳ್ತಾಯಿದ್ರು. ಆದರೆ ನಾನು ಶಾಪಲ್ಲಿ ಕೆಲಸ ಮಾಡೋದಕ್ಕೆ ಶುರು ಮಾಡಿ ಒಂದು ತಿಂಗಳು ಹದಿನೈದು ದಿವಸ ಆದ ತಕ್ಷಣ ಇದ್ದಕ್ಕಿದ್ದಂಗೆ ಕಸ್ಟಮರು ಕಡಿಮೆ ಆದರು ಅಥವಾ ಬಟ್ಟೆಯಲ್ಲೂ ಕಂಪ್ಲೇಂಟ್ ಬರ್ತಾಯಿದೆ, ನನಗೂ ಸಹಿತ ಕಸ್ಟಮರ್ಗೆ ಟೈಮ್ ಕೊಡ ಟೈಮ್ ಕರೆಕ್ಟಾಗಿ ಬಟ್ಟೆನ ಕೊಡೋಕೆ ಆಗ್ತಿಲ್ಲ ಅಂತ ಹೇಳೋರು ತುಂಬ ಜನ ಇದ್ದಾರೆ. ಈ ರೀತಿಯೆಲ್ಲ ಸಮಸ್ಯೆ ಆಗ್ತಿದೆ ಅಂದರೆ ನೀವೊಂದು ಅಂಗಡಿ ಮಾಡಿದ್ರಿ, ಅಂಗಡಿ ತುಂಬ ಬಟ್ಟೆ ತು ಇದು ಇದೆ ಅಂದವಾಗ ಜನರ ಕಣ್ದೃಷ್ಟಿ ತನಿಗೆ ತಾನಾಗೇ ಬೀಳುತ್ತೆ. ಈ ಥರ ತುಂಬಾ ಸಮಸ್ಯೆ ಆಗುತ್ತೆ. ಇದ್ದಕ್ಕಿದ್ದಂಗೆ ನಮಗೆ ತಲೆನೋವು ಬರೋವಂಥದ್ದು, ಆಮೇಲೆ ಇದ್ದಕ್ಕಿದ್ದಂಗೆ ಹುಷಾರು ತಪ್ಪುವಂಥದ್ದು, ಇದ್ದಕ್ಕಿದ್ದಂಗೆ ಮಾನಸಿಕ ಒಂಥರ ಕಿರಿಕಿರಿ ಆಗೋದು, ಕಸ್ಟಮರ್ ಮೇಲೆ ರೇಗಾಡೋದು ಅಥವಾ ಮನೆಯವ್ರ ಮೇಲೆಲ್ಲ ರೇಗಾಡೋದು ನಾವು ಮಾಡ್ತಾ ಇರ್ತೀವಿ. ಇದೆಲ್ಲದೂ ಸಹಿತ ಕೆಟ್ಟ ಕಣ್ದೃಷ್ಟಿನೇ ಅನ್ಬೋದು. ಶಾಪಲ್ಲಿ ಕೆಲಸ ಮಾಡ್ತಿರ್ತೀರಾ ಅಂತಂದರೆ ಅವರಿಗೆ ತುಂಬ ರೆಮಿಡಿಗಳನ್ನು ಮಾಡೋಕ್ಕಾಗಲ್ಲ. ಅಟ್ಲೀಸ್ಟ್ ನೀವು ದೀಪಾವಳಿ ಟೈಮಲ್ಲಾದರೂ ಅಥವಾ ದಸರಾ ಟೈಮಲ್ಲಾದರೂ ಸಹಿತ ಪೂಜೆನ ಮಾಡಿಸಿ ತುಂಬ ಒಳ್ಳೇದಿರುತ್ತೆ. ಇನ್ನೂ ಸಿಂಪಲಾದ ರೆಮಿಡಿ ಅಂತಂದರೆ, ಶಾಪಿಗೆ ಹೋಗ್ತಾ ಇದ್ದೀರಾ, ಪ್ರತಿನಿತ್ಯ ಟೈಲರಿಂಗ್ ಶಾಪಿಗೆ ಹೋಗ್ತೀರಾ ಅನ್ನೋರು ಒಂದು ವೀಳ್ಯದೆಲೆಗೆ ಎರಡು ಲವಂಗನ ಹಾಕ್ಕೊಂಡು ಅಥವಾ ವೀಳ್ಯದೆಲೆ ಮತ್ತು ಅಡಿಕೆ ಒಂದು ರೂಪಾಯಿ ಕಾಯಿನೂ ಹಾಕಿಬಿಟ್ಟು ನೀವು ಪರ್ಸಲ್ಲಿ ಇಟ್ಕೊಂಡು ಹೋಗೋದ್ರಿಂದ ತುಂಬಾ ಒಂದು ಪಾಸಿಟಿವ್ ಎನರ್ಜಿ ಇರುತ್ತೆ. ಹಾಗೆಯೇ ಶಾಪಲ್ಲಿ ಕೆಲಸ ಮಾಡೋರಾದರೆ ಒಂದು ಕರ್ಪೂರಕ್ಕೆ ನೀವು ಚಿಕ್ಕದೊಂದು ನೀವು ಆರತಿ ತಟ್ಟೆ ಇಟ್ಕೊಂಡ್ರೂ ಪರವಾಗಿಲ್ಲ, ಒಂದು ಕರ್ಪೂರಕ್ಕೆ ಎರಡು ಲವಂಗನ ಹಾಕಿ ನೀವು ಆ ಕೆಲಸನ ಸ್ಟಾರ್ಟ್ ಮಾಡಿದ್ರೆ, ಅಂದರೆ ಉರಿಸ್ಬೇಕು, ಅದು ಹುರಿದು ಅದರ ಹೊಗೆಯೆಲ್ಲ ನಿಮ್ಮ ಟೈಲರಿಂಗ್ ಶಾಪಿಗೆ ಬಂದರೆ ತುಂಬಾ ಒಂದು ಪಾಸಿಟಿವ್ ಎನರ್ಜಿ ಬರುತ್ತೆ. ಆ ರೀತಿ ಮಾಡ್ಬೋದು ಶಾಪಲ್ಲಿ ಕೆಲಸ ಮಾಡೋರು. ಅದೇ ಮನೇಲಿ ಕೆಲಸ ಮಾಡ್ತೀರಾ ಅನ್ನೋರಿಗೆ ಮನೇಲೇನು ಸಮಸ್ಯೆ ಇರಲ್ಲ, ಅಂದರೆ ರೆಮಿಡಿಗಳನ್ನು ಮಾಡ್ಕೊಬೋದು. ಈಗ ನಾನು ಬಿಳಿ ಸಾಸಿವೆ ಮತ್ತು ಲೋಬಾನದು ರೆಮಿಡಿ ಹೇಳ್ಕೊಟ್ಟಿದ್ದೀನಿ. ಹಾಗೆ ಕೆಂಪು ಬಟ್ಟೆಯಲ್ಲಿ ಕೆಲವೊಂದು ವಸ್ತುಗಳನ್ನು ಹಾಕ್ಬಿಟ್ಟು ನಿಮ್ಮ ಟೈಲರಿಂಗ್ ಮಿಷನ್ ಹತ್ರ ಕಟ್ಟೋದಾಗಿರ್ಬೋದು, ಹಾಗೆ ಅಮಾವಾಸ್ಯೆಗೆ ಪ್ರತಿ ಅಮಾವಾಸ್ಯೆಗೂ ಪೂಜೆಗಳನ್ನು ಮಾಡೋದಾಗಿರ್ಬೋದು. ಈ ರೀತಿ ರೆಮಿಡೀಸ್ಗಳನ್ನು ಹೇಳ್ಕೊಟ್ಟಿದ್ದೀನಿ. ನಾನು ಈ ರೀತಿ ರೆಮಿಡೀಸ್ಗಳನ್ನೆಲ್ಲ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ತುಂಬ ಚೆನ್ನಾಗಾಗಿದೆ. ನಾನು ಮಾಡಿರೋಂಥ ಕೆಲಸ ನನಗೆ ಕೈ ಹಿಡಿಯುತ್ತೆ, ಹಾಗೆ ಒಂದು ಸ್ವಲ್ಪ ದುಡ್ಡು ಕೈಯಲ್ಲಿ ಅಂತ ಉಳಿಯುತ್ತೆ.
ಯಾಕಂದರೆ ನಾವು ಕೆಲಸ ಮಾಡ್ತೀವಿ, ಆ ಅಮೌಂಟ್ ಒಂದು ರೂಪಾಯಿಯು ನಮ್ಮ ಹತ್ರ ಇಲ್ಲ ಅಂದಾಗ ತುಂಬಾ ಬೇಜಾರಾಗುತ್ತೆ. ಈ ಕೆಲಸ ಮೇಲೆ ಇಂಟ್ರೆಸ್ಟೇ ಇರೋದಿಲ್ಲ. ಅದೇ ನಮಗೆ ಸ್ವಲ್ಪನಾದರೂ ನಾವು ಸೇವಿಂಗ್ಸ್ ಮಾಡಿ ಅದರಿಂದ ನಾವು ಏನಾದರೂ ಒಂದು ಉಪಯೋಗನ ಪಡ್ಕೊಂಡಾಗ, ಅಬ್ಬ ಪರವಾಗಿಲ್ಲ, ನಾನು ಈ ಕೆಲಸ ಮಾಡಿಯೂ ನನಗೆ ಸ್ವಲ್ಪ ನಾನು ಇಂಪ್ರೂವ್ಮೆಂಟ್ ಇದ್ದೀನಿ, ಯಾರ ಕೈಯಲ್ಲೂ ಕೇಳೋದಕ್ಕೆ ಬೇಡ, ನಮಗೆ ಕಷ್ಟಕ್ಕೆ ನಾವು ಮಾಡಿರೋಂಥ ಕೆಲಸ ದುಡ್ಡಿದೆ ಅಂತ ಹೇಳಿ ಅನಿಸಿದ್ರೆ ಮನೇಲೂ ಸಹ ಸಪೋರ್ಟ್ ಮಾಡ್ತಾರೆ. ಆಗ ನಮಗೂ ಸಹ ಕೆಲಸ ಮಾಡೋದಕ್ಕೆ ಇಂಟ್ರೆಸ್ಟ್ ಬರುತ್ತೆ. ಅದೇ ನಾವು ಕೆಲಸ ಮಾಡಿರೋ ದುಡ್ಡು ಅಲ್ಲಿಂದ ಅಲ್ಲಿಗೆ ಕರೆಕ್ಟಾಗಿಬಿಟ್ರೆ ಮನೇಲೂ ಕೇಳ್ತಾರೆ, ನೀ ಕೆಲಸ ಮಾಡಿರೋ ದುಡ್ಡನ್ನ ಏನು ಮಾಡ್ತೀಯಾ, ಲಾಸಲ್ಲಿ ಯಾಕೆ ಕೆಲಸ ಮಾಡ್ತೀಯ ಅಂತ. ಹಾಗೆ ಫ್ರೆಂಡ್ಸ್, ನಾನು ಹೇಳೋದೇನು ಅಂತಂದರೆ, ನೀವು ಒಂದೇ ಹೊಲ್ದಿರೋ ಬಟ್ಟೆಗಳನ್ನು ಅಥವಾ ಕಸ್ಟಮರ್ ಕೊಟ್ಟಿರೋ ಬಟ್ಟೆಗಳನ್ನು ಅಥವಾ ಕೊಡಬೇಕಾಗಿರೋ ಬಟ್ಟೆ ಎಲ್ಲ ಮಿಕ್ಸ್ ಮಾಡಿ ಜನರ ಕಣ್ಣಿಗೆ ಕಾಣುವಷ್ಟು ತುಂಬಿಸ್ಕೊಬೇಡಿ. ಯಾಕಂದರೆ ಕೆಲವ್ರು ಹೇಗಂದರೆ ವೇಸ್ಟ್ ಬಟ್ಟೆಗಳು, ಹಾಗೆ ಕಸ್ಟಮರ್ ಕೊಟ್ಟಿರೋ ಬಟ್ಟೆಗಳು, ಹಾಗೆ ಹೊಲ್ದಾಗಿರೋ ಬಟ್ಟೆಗಳು ಎಲ್ಲದನ್ನು ತುಂಬ ಏನು ಬಟ್ಟೆ ತುಂಬಿ ತುಳುಕ್ತಾ ಇರೋ ಥರ ಇಟ್ಕೊಳ್ತಾರೆ. ಆ ರೀತಿ ಮಾಡಬೇಡಿ. ನಿಮಗೆ ಎಷ್ಟು ಕೆಲಸ ಅಂದರೆ ಯಾವ ಬಟ್ಟೆ ಕೆಲಸ ಮಾಡೋಕ್ಕಿದೆ ಅದನ್ನು ಮಾತ್ರ ಇಟ್ಕೊಳ್ಳಿ. ಬೇಡದೇ ಇರೋಂಥ ವೇಸ್ಟನ್ನೆಲ್ಲ ತೆಗೆದು ಬಿಸಾಕಿ ಜನರ ಕಣ್ಣಿಗೆ ಬೀಳೋದೇ ಅಷ್ಟು ನಾವು. ಯಾಕಂದರೆ ನಮಗೆ ಎಷ್ಟು ಕಮಿಟ್ಮೆಂಟ್ ಇದೆ, ನಾವು ಕೆಲಸ ಮಾಡಿದ್ರೆ ನಮಗೆ ಅಂತೇಳಿ ಜನ ಅಂದ್ಕೊಳ್ಳಲ್ಲ, ಅಪ್ಪ ಇವಳು ಎಷ್ಟು ದುಡಿತಾಳೆ, ಇವಳು ವಯಸ್ಸೇ ನನಗೆ, ನಾನು ಮನೇಲಿ ಆರಾಮಾಗಿ ಇರ್ತೀನಿ, ಒಂದು ರೂಪಾಯಿ ಕೆಲಸ ಮಾಡಲ್ಲ, ಆದರೆ ಇವಳು ಎಷ್ಟು ಕೆಲಸ ಮಾಡ್ತಾಳಪ್ಪ ಅನ್ನೋ ಥರ ಜನದ ಕಣ್ಣಿಗೆ ಬಿದ್ದುಬಿಟ್ರೆ ಅಂತೂ ನಾವು ಮತ್ತೆ ಹೇಳೋದಕ್ಕೆ ಆಗಲ್ಲ. ಎಷ್ಟೋ ಜನ ಕೆಲಸನೇ ಬಿಟ್ಟೋರು ಅಂತ ತುಂಬ ಜನ ಇದ್ದಾರೆ. ಅಂಗಡಿ ಮಾಡಿ ಅಂಗಡಿನ ನೆಡ್ಸೋಕ್ಕಾಗ್ದೇ ಬಿಟ್ಟಂಥವ್ರು ಇದ್ದಾರೆ. ಮನೇಲಿ ಕೆಲಸ ಮಾಡೋರು ಇಂಟ್ರೆಸ್ಟ್ ಬರ್ದೇ ಹಾಗೇ ಬಟ್ಟೆ ಹೊಲಿಯೋದನ್ನು ಬಿಟ್ಟೋರು ಇದ್ದಾರೆ. ನೀವು ಕೆಲಸ ಮಾಡೋದಕ್ಕೆ ಇಂಟ್ರೆಸ್ಟ್ ಬರಲ್ಲ ಬರಲ್ಲ ಅಂತ ಹೇಳಿ ಒಂದು ತಿಂಗಳು ನೀವು ಕೆಲಸ ಮಾಡದೇ ಇರಿ. ಟೈಲರಿಂಗ್ ಕೆಲಸನೇ ಎಕ್ಸಾಂಪಲ್ ಕೊಡ್ತೀನಿ, ಅದೇ ಕೆಲಸನೇ ನೀವು ಮಾಡದೇ ಇರಿ, ಮತ್ತೆ ನಿಮಗೆ ನೀಟಾದ ಸ್ಟಿಚಿಂಗ್ ಆಗಿರ್ಬೋದು, ಫಿಟ್ಟಿಂಗ್ ಆಗಿರ್ಬೋದು, ಯಾವುದು ಬರೋದಿಲ್ಲ. ನಾವು ನಾವು ಕಲ್ತಿರೋ ಕೆಲಸನ ಪ್ರತಿದಿನ ಒಂದು ಎರಡು ಬ್ಲೌಸ್ ಆದರೂ ನಾವು ಸ್ಟಿಚ್ ಮಾಡಿದ್ವಿ ಅಂದರೆ ಕೆಲ್ತಿರೋ ಕಲ್ತಿರೋ ಕೆಲಸನ ಮರೆಯೋಕ್ಕಾಗೋದಿಲ್ಲ. ಸಾರಿ ಫ್ರೆಂಡ್ಸ್. ಹಾಗೆಯೇ ಇನ್ನೇನು ಅಂತ ಅಂದರೆ, ನೀವು ನೀವು ಕೆಲಸ ಮಾಡೋ ಪಕ್ಕದಲ್ಲೇ ಜಾಗದಲ್ಲೇ ಒಂದು ಕಲ್ಲುಪ್ಪನ್ನು ಒಂದು ಬೌಲಿಗೆ ಹಾಕಿ ಇಟ್ಕೊಳ್ಳೋದು, ವಾರಕ್ಕೆ ಒಂದು ದಿವಸ ಅದನ್ನು ನೀರಿಗೆ ಹಾಕಿ ಆ ನೀರನ್ನು ಚೆಲ್ಲೋ ಅಂಥದ್ದು ಈ ರೀತಿ ಮಾಡಿ ಯಾವುದೇ ಥರ ಕಣ್ಣು ದೃಷ್ಟಿ ಸಹಿತ ನಿಮಗೆ ನಿಮ್ಮ ಕೆಲಸದ ಮೇಲೆ ಬೀಳಲ್ಲ. ಹಾಗೆ ಪ್ರತಿ ಅಮಾವಾಸ್ಯೆಗೂ ಸಹಿತ ಒಂದು ನಿಂಬೆಹಣ್ಣು, ಮೆಣಸಿನ್ಕಾಯಿ ಈ ರೀತಿ ರೆಮಿಡಿನ ಮಾಡ್ಕೊಳ್ಳಿ. ನಾನು ನನ್ನ ಆರ್ ಜಿ ಟೈಲರಿಂಗ್ ಕ್ಲಾಸ್ ವೀಡಿಯೋದಲ್ಲಿದೆ. ಹಾಗೆ ಶಾಪಲ್ಲಿ ಕೆಲಸ ಮಾಡ್ತಿರ್ತೀರ ಅಂದರೆ ಮನೆಗೆ ಬಂದ ತಕ್ಷಣ ನೀವು ಒಂದು ಒಂದು ಚಿಟಿಕೆ ಅಷ್ಟು ಉಪ್ಪನ್ನು ನೀವು ನೀರಿಗೆ ಹಾಕಿ ಕೈಕಾಲು ಮುಖ ತೊಳ್ಕೊಂಡು ತೊಳ್ಕೊಂಡ್ರೆ ನಿಮಗೆ ಇಡೀ ದಿನದ ಯಾರೆಲ್ಲ ನಿಮಗೆ ಕಣ್ಣು ದೃಷ್ಟಿ ಹಾಕಿರ್ತಾರೋ ಅದು ಹೋಗುತ್ತೆ. ಹಾಗೆಯೇ ಪ್ರತಿ ಅಮಾವಾಸ್ಯೆಗೂ ನನಗೆ ಪೂಜೆ ಮಾಡೋದಕ್ಕೆ ಆಗೋದಿಲ್ಲ, ತುಂಬ ಕಷ್ಟ ಆಗುತ್ತೆ ಅನ್ನೋರು ನೀವು ವರ್ಷಕ್ಕೊಂದ್ಸತಿ ಬರುವಂಥ ದಸರಾದಲ್ಲಿ ಈ ಪೂಜೆಯನ್ನು ಮಾಡ್ಕೊಳ್ಳಿ. ನಾನು ದಸರಾದಲ್ಲಿ ಯಾವ ರೀತಿ ಪೂಜೆ ಮಾಡ್ತೀನಂತ ವೀಡಿಯೋಸ್ ಹಾಕ್ತೀನಿ. ಹಾಗೆಯೇ ವೀಡಿಯೋಸನ್ನ ರೆಗ್ಯುಲರಾಗಿ ನೋಡಿ ಫ್ರೆಂಡ್ಸ್. ಹಾಗೆಯೇ ಮತ್ತಿನ್ನೇನು ಅಂತಂದರೆ, ದೃಷ್ಟಿ ಆಗಿದೆ ಅಂತ ಹೇಳಿದ್ರೆ ನಾವು ಟೈಲರಿಂಗ್ ಮಿಷನ್ ಮೇಲೆ ಬಟ್ಟೆ ಹೊಲಿಯೋಕ್ಕೆ ಕೂತಾಗ ಮನಸ್ಸಿಗೆ ತುಂಬ ಕಿರಿಕಿರಿ ಆಗ್ತಾ ಇರುತ್ತೆ. ಬೇರೆ ಏನಾದರೂ ಕೆಲಸ ಮಾಡೋಣ ಅಥವಾ ಮೊಬೈಲ್ ನೋಡೋಣ, ಇನ್ನೇನೇನೋ ಅನ್ನಿಸ್ತಾ ಇರುತ್ತೆ. ಆ ಥರ ಎಲ್ಲ ಆಗ್ತಿದೆ ಅಂದರೆ ನಿಮ್ಮ ಕೆಲಸದ ಮೇಲೆ ಕಣ್ಣು ದೃಷ್ಟಿ ಬಿದ್ದಿದೆ ಅಂತ. ಬೆಳಗ್ಗೆಯಿಂದ ಸಂಜೆವರೆಗೂ ನಾವು ಏಕಾಗ್ರತೆಯಿಂದ ಕೆಲಸ ಮಾಡ್ತಿದ್ದೀವಿ ಅಂದರೆ ನಮಗೆ ಯಾವುದೇ ಥರ ಪ್ರಾಬ್ಲಮ್ಸ್ ಇಲ್ಲ, ಆರಾಮಾಗಿ ನಾವು ಕೆಲಸ ಮಾಡ್ತೀವಂತ. ಅದೇ ನೋಡಿ ಬೇಕಾದರೆ ನೀವು ಕಸ್ಟಮರ್ ಯಾರಾದರೂ ಬಂದರು ಅಂದರೆ ಅವರು ಬಟ್ಟೆ ಕೊಟ್ಟು ಹೋಗಿಲ್ಲ, ನಮ್ಮ ಹತ್ರ ಮಾತಾಡ್ತಾ ಮಾತಾಡ್ತಾ ನಿಂತ್ಕೊಂಡಿದ್ರು ಅಂತಂದರೆ ಅವರು ನಮ್ಮನ್ನು ಅಬ್ಸರ್ವ್ ಮಾಡ್ತಾ ಇರ್ತಾರಪ್ಪ, ಎಷ್ಟು ಸ್ಪೀಡಾಗಿ ಹೊಲಿತಾಳೆ, ಆಗಲೇ ನಾನು ಇತ್ತಂಗೇನೆ ಒಂದು ಬ್ಲೌಸ್ ಹೊಲ್ದಾಯಿತು, ಈ ರೀತಿ ಎಲ್ಲ ಕಣ್ಣು ಹಾಕ್ತಾರೆ. ನನಗೂ ಸಹಿತ ಆ ಥರ ತುಂಬ ಆಗಿದೆ. ನನ್ನ ಹತ್ರ ಬಟ್ಟೆ ಕೊಡೋಕೆ ಬರೋವಂಥ ಕಸ್ಟಮರು ಮನೆ ಆಗಿರೋದ್ರಿಂದ ಒಂದು ಐದು ನಿಮಿಷ ನಿಲ್ಲಬೇಕಾದ್ರೂ ಹತ್ತು ನಿಮಿಷ ನಿಲ್ತಾರೆ. ಅವರು ಎಷ್ಟೋ ಜನ ಆ ರೀತಿ ಹೇಳಿದ್ದಾರೆ, ನಾವು ಇಲ್ಲಿ ಕೂತಲ್ಲೇ ಇದ್ದೀವಿ, ನಿಂದು ಒಂದು ಬ್ಲೌಸ್ ಹೊಲ್ದಾಯಿತು, ನೀನು ಮುನ್ನೂರು ಮುನ್ನೂರೈವತ್ತು ರೂಪಾಯಿ ದುಡ್ದಾಯಿತು ಅಂತ ಹೇಳ್ತಾರೆ. ಆದರೆ ಅದ್ರ ಹಿಂದೆ ಎಷ್ಟು ಕಷ್ಟ ಇದೆ ಅಂತೇಳಿ ಕಸ್ಟಮರ್ಗೆ ಗೊತ್ತಿಲ್ಲ. ಅವ್ರು ಆ ರೀತಿ ಹೇಳಿದ್ರ ಮೇಲೆ ಮತ್ತೆ ಮುಗೀತು ನಮಗೆ. ಮತ್ತು ಫ್ರೆಂಡ್ಸ್, ದೃಷ್ಟಿ ಆದರೆ ನಾವು ಕೈಗೆ ಸೂಜಿ ತಾಕಿಸ್ಕೊಳ್ತಾ ಇರ್ತೀವಿ, ಬ್ಲಡ್ ಬರ್ತಾ ಇರುತ್ತೆ, ಹಾಗೆ ಮಿಷನು ಪದೇ ಪದೇ ಹಾಳಾಗ್ತಾ ಇರುತ್ತೆ. ಇಲ್ಲ ಅಂತಂದರೆ ಮನೆಯವರು ಮಕ್ಕಳ ಹತ್ರ ಕಿರಿಕಿರಿ ಮಾಡ್ಕೊಳ್ತಾ ಇರ್ತೀವಿ. ಈ ರೀತಿಯೆಲ್ಲ ಪ್ರಾಬ್ಲಮ್ ಆಗಬಾರ್ದು ಅಂತ ಹೇಳಿದ್ರೆ ನೀವು ಸ್ನಾನ ಮಾಡೋ ನೀರಿಗೆ ಒಂದು ಚಿಟಿಕೆ, ವಾರಕ್ಕೆ ಮೂರು ಸತಿ ಮಾಡ್ಕೊಳ್ಳಿ, ಒಂದು ಚಿಟಿಕೆ ಉಪ್ಪನ್ನು ಹಾಕಿ ನೀವು ಸ್ನಾನ ಮಾಡಿ, ಏನೇ ದೃಷ್ಟಿ ದೋಷಗಳಿದ್ರೂ ಸಹಿತ ಪರಿಹಾರ ಆಗುತ್ತೆ. ಹಾಗೆ ನೀವು ಒಂದು ಕರ್ಪೂರಕ್ಕೆ ಎರಡು ಲವಂಗ ಹಾಕಿದ್ರೆ ಸಾಕು, ಪ್ರತಿನಿತ್ಯ ಮಾಡ್ಕೊಳ್ಳಿ. ಎರಡು ಲವಂಗ ಹಾಕಿ ಅದರಿಂದ ಬರುವಂತಹ ಒಂದು ಏನು ಅದು ಹೊಗೆ ಇರುತ್ತಲ್ವ, ಕಪ್ಪು ಹೊಗೆ, ಅದು ನಾವು ಕೆಲಸ ಮಾಡೋ ಜಾಗದಲ್ಲಿದ್ದರೆ ಜಾಗದಲ್ಲಿ ಬಂದರೆ ಒಂದು ಪಾಸಿಟಿವ್ ಎನರ್ಜಿ ಬೀರುತ್ತೆ. ತುಂಬಾ ಒಂದು ರೆಮಿಡಿ ವರ್ಕ್ ಆಗುತ್ತೆ. ಹಾಗೆ ಪಲಾವ್ ಎಲೆ ರೆಮಿಡಿ ಸಮೇತ ನಾನು ಮಾಡಿ ತೋರಿಸಿದ್ದೆ, ಅದು ಸಹಿತ ತುಂಬ ಜನ ಕೇಳ್ತಾಯಿದ್ರು. ಅದು ನಿಮಗೆ ಬಟ್ಟೆ ತುಂಬ ಬರಬೇಕು ಅನಿಸಿದ್ರೆ, ಹಾಗೆ ಬಟ್ಟೆ ತುಂಬ ಬರಲಿ, ಹಾಗೆ ನಾನು ಕೆಲಸ ಮಾಡಿರೋ ದುಡ್ಡು ಉಳೀಲಿ, ಈ ರೀತಿ ಏನಾದರೂ ನಿಮಗೆ ತುಂಬ ಕೆಲವು ಕೋರಿಕೆಗಳಿದ್ದರೆ ಆ ಪಲಾವ್ ಎಲೆ ರೆಮಿಡಿನೂ ಮಾಡಿ. ಹಾಗೆ ನೀವು ಒಂದು ಒಂದು ಆರತಿ ಬಟ್ಲು ಥರದ್ದು ಒಂದು ಬಟ್ಲು ಇಟ್ಕೊಂಡ್ರೆ ಸಾಕು. ಮತ್ತು ನಾನು ಕೆಲಸ ಮಾಡ್ತಿರೋಂತಹ ರೈಟ್ ಜಾಗದಲ್ಲಿ ಮೇಲೆ ನಾನು ರ್ಯಾಕ್ ಇಟ್ಟಿದ್ದೀನಲ್ಲ, ಅಲ್ಲಿ ಮೇಲೆ ನಾನು ಉಪ್ಪು ಸಮೇತನೂ ಕಲ್ಲುಪ್ಪನ್ನು ಇಟ್ಕೊಂಡಿದ್ದೀನಿ. ತುಂಬಾ ಒಂದು ಪಾಸಿಟಿವ್ ಎನರ್ಜಿ ಇರುತ್ತೆ. ಈ ರೀತಿಯೆಲ್ಲ ಮಾಡ್ಕೊಳ್ತಾ ಬನ್ನಿ. ನಿಮಗೆ ಯಾವುದೇ ಕಣ್ಣು ದೃಷ್ಟಿ ಬಿದ್ದಿದ್ರೂ ಸಹಿತ ಯಾವುದೂ ಸಹಿತ ನಿಮಗೆ ತಾಗ್ದೇನೆ ನೀವು ಕೆಲಸನ ಚೆನ್ನಾಗಿ ಮಾಡ್ತೀರಾ, ಹಾಗೆ ದುಡ್ಡನ್ನು ಸಹಿತ ಉಳಿಸ್ತೀರಾ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಬರ್ತೀನಿ. ಎಲ್ರಿಗೂ ಬಾಯ್.